Rakesh, Rocky, Rocky, come on Rocky boy, rock rock Rocky. ಎಲ್ಲ ಹೋದೆ ರಾಕಿ? ಆ ಪವರ್ ಟಿವಿನ ಅಥವಾ ಏನೋ ಒಂದ್ ರೀತಿ ರೆಡ್ ಲೈಟ್ ಏರಿಯಾ ತರ ಮಾಡ್ಬಿಟ್ಟಿದ್ಯಾ ಕಣ ಆ ಪವರ್ ಟಿವಿನ. ನೀನು ಬಿಸ್ನೆಸ್ ಮಾಡಕ್ಕೆ, ದಂಧೆ ಮಾಡಕ್ಕೆ, ನಿಂದು ತೀಟೆ ತೀಸ್ಕೊಳಕ್ಕೆ ಪವರ್ ಟಿವಿ ಅದು ಹಿಂಗನ ಇಕ್ಕುಟ್ಕೊಂಡು ಹೋಗ್ಲಿ. ಮೊನ್ನೆ ಯಾರೋ ನಿಮ್ಮ ಎಂಪ್ಲಾಯಿ ನಿಮ್ಮ ಪವರ್ ಟಿವಿನಲ್ಲಿ ಲಿಫ್ಟಿಂದ ಬಿದ್ದು ಸತ್ತೋದ್ರಂತೆ, ಚೆನ್ನಾಗಿ ಮ್ಯಾನೇಜ್ ಮಾಡ್ದಂತೆ, ನಿಜನೇನಾ? Rocky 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 boy, come on Rocky boy, rock rock Rocky. ಏನ್ ಮನುಷ್ಯ ಅಂದ್ ಉಟ್ಬಿಟ್ಟ ಕಣೋ. ನಿಂದು 100 ಇದೆ ಬಿಚ್ಚಿಡ್ಬೇಕು ಅಂತಂದ್ರೆ. Power TV rakesh shetty, ನಿನ್ನ ಹಾಕೊಂಡ್ ಕೊಟ್ಟಿ ಏನ ಮನ್ಸನ ನೀನು? ಕಾಸ್ಗೋಸ್ಕರ ಏನ್ ಬೇಕಾರ ಮಾಡ್ತೀಯಪ್ಪ. ಯಾವ ಪ್ರೋಗ್ರಾಮ್ ಅಲ್ಲಿ ಪ್ರಜ್ವಲ್ ರೇವಣ್ಣನ ತಿರ್ಚಿದ್ದು, ಪ್ರಜ್ವಲ್ ರೇವಣ್ಣ ಮಾತ್ರ ರೇಪಿಸ್ಟು. ಇಲ್ಲಿ ಧರ್ಮಸ್ಥಳದಲ್ಲಿ ಬರೀ ಅವ್ನು ರೇಪ್ ಮಾಡ್ದ ಪ್ರಜ್ವಲ್ ರೇವಣ್ಣ. ಇವರು ಕಿಡ್ನಾಪ್ ಮಾಡೋದು, ರೇಪ್ ಮಾಡೋದು, ಕೊಲ್ಲೋದು. ಅವ್ನ್ ಸದ್ಯ ಪ್ರಜ್ವಲ್ ರೇವಣ್ಣ ಏನೋ ಈ ಒಂದೇ ಇನ್ವಾಲ್ವ್ ಇನ್ ರೇಪ್, ಕೊಲ್ಲೋದ್ಗಿಲ್ಲ. ಇವ್ರು ಏನೋ ಮರಯ ಪವರ್ ಟಿವಿ ರಾಕೇಶ. ಏನೇ ಸರ್, dharmasthala ಹಿಂದೂ ದೇವಸ್ಥಾನ, ಹಿಂದೂಗಳ ದೇವಸ್ಥಾನ ಜೈನರ ಕಬ್ಜದಲ್ಲಿದೆ. ಒಂದು ಜೈನ್ ಕುಟುಂಬ ಆ ಎಂಟೈರ್ ದೇವಸ್ಥಾನವನ್ನ ಕಬ್ಜಾ ಮಾಡಿ ಕೂತಿದೆ. ನಿಜವಾಗ್ಲೂ ಹಿಂದೂಗಳಾದವರು ಪ್ರಶ್ನೆ ಮಾಡಬೇಕು, ನಮ್ಮ ಹಿಂದೂಗಳ ಕೈಯಲ್ಲಿ ಆ ದೇವಸ್ಥಾನ ಆಡಳಿತ ಯಾಕಿಲ್ಲ ಅಂತ. ಆಮೇಲೆ ಇವ್ರುಗಳು ಮಾಡ್ಕೊಂಬಂದ್ರಲ್ಲ, ಕಲ್ಲು ಎತ್ಕೊಂಡು ಹೋದ್ರೆ ಅದೆಲ್ಲ ಸುಳ್ಳು. ಅವರು ಅವರ ಆಸ್ತಿಗಳನ್ನ, ಆ 3500 ಎಕರೆ ಇರುವಂತ ಆಸ್ತಿನ, ಆಮೇಲೆ ನಮ್ಗೆ ಇದನ್ನು ಹೇಳೋರು, ಇಲ್ಲಿ ಫ್ರೀಯಾಗಿ ಊಟ ತಿನ್ಬಿಟ್ಟು ಹೋಗ್ಬಿಟ್ರೆ, ಅನ್ನಪೂರ್ಣದಲ್ಲಿ ದೇವ್ರು ನಿಮ್ಮ ನಾಶ ಮಾಡ್ಬಿಡ್ತಾನೆ, ಅದಕ್ಕೆ ಉಂಡಿಗೆ ಹಾಕಿ ಅಂತ. ನಾವು ಪ್ರತಿ ಸಾರಿ ಹೋದಾಗೆಲ್ಲ ನಮ್ಮ ತಂದೆ ತಾಯಿ ಉಂಡಿಗೆ ಹಾಕಿ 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 ಯಾವ ಮಟ್ಟದ ಪ್ರೋಗ್ರಾಮ್ ಮಾಡಿಟ್ಟವ್ರೆ ಜೈನರು. ಹೋಗಿ ಆ ಜೈನರು ಕುಟುಂಬದಲ್ಲಿ ಮಂಜುನಾಥ ಸ್ವಾಮಿ ಫೋಟೋ ಇಟ್ಕೊಂಡಿದಾರ? ಮಂಜುನಾಥ ಸ್ವಾಮಿನ ಅವ್ರ ಮನೇಲಿ ಪೂಜೆ ಮಾಡ್ತಾರ? ಎಂಥದಿಲ್ಲ. ಅವರು ಪೂಜೆ ಮಾಡೋದು ಮಹಾವೀರನ್ನ, ಅವ್ರು ಪೂಜೆ ಮಾಡೋದು ಶಿವಮೊಗ್ಗದಲ್ಲಿರೋ ಅವರ ಮನೆ ದೇವರನ್ನ. ನೋಡ್ರಿ, ಕಲ್ಲು ಯಾವ ರೀತಿ ವರ್ಷಾನ್ಗಟ್ಲೆಯಿಂದ ಜನರ ಮೈಂಡನ್ನ ವಾಶ್ ಮಾಡ್ಕೊಂಡು ಬಂದಂತ ಈ ಜೈನ ಕುಟುಂಬ. ಅಲ್ರಿ, ಮಹಾವೀರ ಇವ್ರ ಮನೆ ಮಹಾವೀರ ಇವ್ರನ್ನ ಪೂಜೆ ಮಾಡ್ಬೇಕಾರದು ಹಿಂದೂ ದೇವಸ್ಥಾನದ ಮೇಲೆ ಇವರ ಹಿಡಿತವನ್ನ ಇಟ್ಕೊಂಡು. ಓಕೆ, ಇನ್ನೊಂದು ಪ್ರಶ್ನೆ ಮಾಡ್ತೀನಿ. ಈ ಜೈನ್ ಕುಟುಂಬ ಈ ಉಂಡಿ ಕಾಸಿಂದ ಬರುವಂತ ಕಾಸಿಂದ ದೊಡ್ಡ ದೊಡ್ಡ ಎವ್ರಿ 10 ಕಿಲೋಮೀಟರ್ಗೆ ಕರ್ನಾಟಕದಲ್ಲಿ ಪ್ರಾಪರ್ಟಿ ಇದೆಯಂತೆ ಅವ್ರು. ಎವ್ರಿ 10 ಕಿಲೋಮೀಟರ್ಗೆ ಇಂಜಿನಿಯರಿಂಗ್ ಸ್ಟೂಡೆಂಟ್, ಇಂಜಿನಿಯರಿಂಗ್ ಕಾಲೇಜ್ ಇದೆ, ಮೆಡಿಕಲ್ ಕಾಲೇಜ್ ಇದೆ, LKGಯಿಂದ ಡಿಗ್ರಿವರೆಗೂ ಎಲ್ಲ ಕಡೆ ಕಟ್ಟವ್ರೆ. ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈ ಇನ್ಸ್ಟಿಟ್ಯೂಷನ್ಗಳು ಇವ್ರು ಮಾಡಿರೋ ಆಸ್ತಿ ಎಲ್ಲ ಉಂಡಿಗೆ ಹಾಕಿರೋ ಕಾಸು ತಾನೆ, ಉಂಡಿಗೆ ಹಾಕಿರೋ ಕಾಸು ತಾನೆ. ಈ ಉಂಡಿಗೆ ಹಾಕಿರೋ ಕಾಸಲ್ಲಿ ಎಲ್ಲ ಇನ್ಸ್ಟಿಟ್ಯೂಟ್ ಮಾಡೋರಲ್ವಾ? ಯಾಕೆ ಫ್ರೀಯಾಗಿ ಧರ್ಮಸ್ಥಳದ ವಿದ್ಯಾಸಂಸ್ಥೆಗಳಲ್ಲಿ ಜನರಿಗೆ ಯಾಕೆ ಫ್ರೀ ಅಡ್ಮಿಷನ್ ಕೊಡಬಾರ್ದಾಗಿತ್ತು? ನನಗೆ ಹೇಳಿ, ಯಾರಿಗಾರು ಫ್ರೀ ಮೆಡಿಕಲ್ ಸೀಟ್ ಸಿಕ್ಕಿದ್ಯಾ? dharmasthala manjunatha ನ ಶಿಕ್ಷಣ ಸಂಸ್ಥೆ SDM Shri Dharmasthala manjunatha ನ ಶಿಕ್ಷಣ ಸಂಸ್ಥೆಗಳಲ್ಲಿ ಯಾರಿಗಾರು ಫ್ರೀ ಸೀಟ್ ಕೊಟ್ಟಿದ್ದಾರಾ? LKG, UKG, first standard, second standard, third standard, high school, college, engineering, medical, nurse, dental ಎಲ್ಲ ಇದೆ. ಈ ಜೈನ್ ಕುಟುಂಬ ಈ ಉಂಡಿ ಕಾಸಿಂದ ಈ ಎಲ್ಲ ಇನ್ಸ್ಟಿಟ್ಯೂಟ್ ಕಟ್ಟಿದ್ದಾರೆ. ಕರ್ನಾಟಕದಲ್ಲಿ ಯಾರಿಗಾರು 10% ಬಡವ್ರಿಗೆ ಈ ಕಾಲೇಜುಗಳಲ್ಲಿ, ಈ ಸ್ಕೂಲುಗಳಲ್ಲಿ ನಿಮ್ಗೆ ಯಾರಿಗಾದ್ರು ಫ್ರೀ ಸೀಟ್ ಕೊಟ್ಟಿದ್ದಾರಾ? ಕೊಡಲ್ಲ, ಅವ್ರು ಕೊಡಲ್ಲ. ಉಂಡಿ ಕಾಸೆಲ್ಲ ತಗೊಂಡೋಗಿ ಇನ್ಸ್ಟಿಟ್ಯೂಟ್ ಕಟ್ಟವ್ರೆ, ಯಾರಿಗೂ ಉಚಿತ ಕೊಡಲ್ಲ. ಕೋಟಿ ಕೋಟಿ ಕಾಸಿಗೆ ಮಾರ್ಕೊಂತಾರೆ, ಆಮೇಲೆ ಆ ದುಡ್ಡನ್ನ ಅವ್ರದ್ದು ಅಂತ ಹೇಳ್ತಾರೆ. ಹಿಂದೂ ದೇವಸ್ಥಾನದ ಮೇಲೆ ಒಬ್ಬ ಜೈನ್ ಕುಟುಂಬ ಕಬ್ಜಾ ಮಾಡಿ ಕೂತಿದೆ. ನಿಮಗೆ ನಾಚಿಕೆ ಗೀಚಿಕೆ ಏನಿಲ್ವಾ? 40 ವರ್ಷಗಳಿಂದ ನಾನು ನೋಡ್ದಂಗೆ 40 ವರ್ಷಗಳಿಂದ ಕಲ್ ತಗೊಂಡೋದ್ರೆ ನಮಗೆ ವಾಂತಿ ಬೇದಿಯಾಗಿ ಸತ್ತೋಗ್ಬಿಡ್ತಾರಂತೆ, ಕಲ್ ತಗೊಂಡೋಗ್ಬಿಟ್ರೆ ನಾವು ಆಕ್ಸಿಡೆಂಟ್ ಆಗ್ಬಿಡ್ತದಂತೆ. ಹೆಣ್ಣನ್ನ ಕೊಂದವ್ರಿಗೆ ಅದೇ ಧರ್ಮಸ್ಥಳದಲ್ಲಿ ಏನೂ ಆಗಿಲ್ಲ, ರಾಜರ ತರ ಕಬ್ಜಾ ಮಾಡಿ ಕೂತಿದ್ದಾರೆ. ಇದೆಲ್ಲ ನಮ್ಗೆಲ್ಲ ಹುಳಗಳು ಬಿಟ್ಟು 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 ನಮ್ಗೆ ಯೋಚನೆ ಮಾಡೋ ಶಕ್ತಿ ಇಲ್ಲ. ಆ ದೇವರ ದೈವತ್ವವನ್ನ ಯಾವ ಮಟ್ಟಿಗೆ ವಾಶ್ ಮಾಡಿದ್ದಾರೆ ಇವರು. ಕಲ್ ತಗೊಂಡೋಗ್ಬಿಟ್ರೆ ವಾಂತಿ ಬೇದಿ ಆಗತ್ತಾ? ಅನ್ನ ಚೆಲ್ಬಿಟ್ರೆ ಅನ್ನಪೂರ್ಣದಲ್ಲಿ ಏನೋ ಬಾಯಿ ಬಿದ್ದೋಗ, ಅದು ಹೇಳಿದ್ರು ಅನ್ನ ಸಿಗಲ್ಲಂತೆ. This is how ಈ ರೀತಿ ಏನೋ ಸುಳ್ಳುಗಳನ್ನ ಹೇಳಿ ಜನರನ್ನ ಪ್ರೋಗ್ರಾಮಿಂಗ್ ಮಾಡಿ ಅವರ ಮೈಂಡ್ಗಳನ್ನ ಕಂಟ್ರೋಲ್ ತಗೊಂಡು ಅವ್ರ ಕೈಯಲ್ಲಿ ಉಂಡಿಲ್ ಕಾಸು ಹಾಕ್ಸ್ಕೊಂಡು ಅದರಿಂದ ಇನ್ಸ್ಟಿಟ್ಯೂಟ್ಗಳು ಕಟ್ಕೊಂಡು ಒಬ್ಬರಿಗೆ SDM Shri Dharmasthala ಮಂಜುನಾಥನಿಂದ ಯಾರಿಗಾದ್ರೂ ಒಬ್ಬರಿಗೆ 10% 20% ಜನರಿಗೆ, ಶೆಡ್ಯೂಲ್ ಕ್ಯಾಸ್ಟು, ಶೆಡ್ಯೂಲ್ ಟ್ರೈಬ್ಸು, ಬಡವರಿಗೆ, ಸಾಮಾನ್ಯರಿಗೆ ಎಲ್ಲರೂ ಉಚಿತ ಸೀಟ್ ಕೊಟ್ಟಿದ್ದಾರಾ? ಕೊಡಲ್ಲ. ಅವ್ರು ಯಾರಿಗೂ ಕೊಡಲ್ಲ. ಕಲ್ಲು ಎತ್ಕೊಂಬಂದ್ರೆ ಬಾಯಿ ಬಿದ್ದೋಗುತ್ತೆ. ಅದೇ ಸಾವಿರಾರು ಹೆಣ್ಣು ಮಕ್ಕಳನ್ನ ಕಿಡ್ನಾಪ್ ಮಾಡಿ ಅತ್ಯಾಚಾರಿ ಮಾಡಕ್ಕಂದ್ರೆ ಅವ್ರಿಗೆ ಏನೂ ಆಗಲ್ಲ, ಯಾವ ದೊಡ್ಡ ರೋಗನೂ ಬರಲ್ಲ ಅವ್ರಿಗೆ. ಧರ್ಮಸ್ಥಳದಲ್ಲಿ ಚೆನ್ನಾಗಿದ್ದಾರೆ ಮುಂಡೆವು. ಅಂದ್ರೆ ನಾವು ಕಲ್ಲು ಎತ್ಕೊಂಬಂದ್ರೆ ನಾವು ನಾಶ ಆಗ್ಬಿಡ್ತೀವಿ. ಇವ್ರು ರೇಪ್ಗಳು ಮಾಡಿದ್ರೆ ಏನೂ ಆಗಲ್ಲ, ಕಲ್ಗುಂಡಿದಂಗೆ ಅವ್ರೆ ತಿನ್ಕೊಂಡು ಉಣ್ಕೊಂಡು. ಸೊ ಹಿಂದೂಗಳೇ ಎಚ್ಚೆತ್ತುಕೊಳ್ಳಿ. ಆ ಜೈನರು ಕಬ್ಜಾ ಮಾಡಿ ಕೂತಿರುವಂತ ಆ ಜಾಗವನ್ನ ನಾವೆಲ್ಲ ಮತ್ತೆ ವಾಪಸ್ ತಗೊಳ್ಬೇಕಾಗಿದೆ.
ಖಂಡಿತವಾಗಿ ಖಂಡಿತವಾಗಿ ನ್ಯಾಯ ಸಿಕ್ಕೇ ಸಿಗುತ್ತೆ. ಕೋಳ ಹಾಕೇ ಹಾಕ್ತಾರೆ, ಅರೆಸ್ಟ್ ಆಗೇ ಆಗ್ತಾರೆ, ಇವ್ರು ಜೈಲ್ಗೆ ಹೋಗೇ ಹೋಗ್ತಾರೆ. ತಾಳ್ಮೆ ಇಟ್ಕೊಳ್ಳಿ ಅಷ್ಟೇ. ಇಷ್ಟು ಹೇಳಬಲ್ಲೆ. ಇಷ್ಟನ್ನೇ ಹೇಳುತ್ತಾ ಈ ಲೈವನ್ನ ಮುಗಿಸ್ತಾ ಇದ್ದೀನಿ. Good night, sweet dreams, love you all. Okay, and thanks a lot. ಇವತ್ತು ಇನ್ನೊಂದು ವಿಚಾರ ಹೇಳೋದು ಮರ್ತೋಗ್ಬಿಟ್ಟೆ. ಸ್ತ್ರೀ ಟಿವಿ ಅಂತ ಒಂದು ಮಹಾಲಕ್ಷ್ಮಿ ಲೇಔಟಲ್ಲಿ, ಮಹಾಲಕ್ಷ್ಮಿ ಅಂದ್ರೆ ಹೆಣ್ಣಿನ ಆ ಜಾಗದಲ್ಲಿ ಒಂದು ಸ್ತ್ರೀ ಟಿವಿ ಅಂತ ಇದೆ. ಆ ಸ್ತ್ರೀ ಟಿವಿ ಅವರು ಇವತ್ತು ಇಂಟರ್ವ್ಯೂ ಮಾಡಿದ್ದಾರೆ. I think ನಾಳೆ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಬರುತ್ತೆ. I also share the link with you. ನೋಡಿ, ಹೆಣ್ಮಕ್ಳು, ನಾನು ಒಂದು ವಿಚಾರ ಹೇಳಕ್ಕೆ ಇಷ್ಟಪಡ್ತೀನಿ. I close this video telling something. ಗಂಡ್ಸ್ ಅಂದ್ರೆ ಯಾರು? ಗಂಡ್ಸ್ ಅಂತಂದ್ರೆ, ನಾನು ಇವತ್ತು ಟಿವಿ ಅವ್ರಿಗೂ ಅದನ್ನೇ ಹೇಳಿದೆ. ಗಂಡ್ಸ್ ಅಂದ್ರೆ ಯಾರು? ಗಂಡ್ಸ್ ಅಂತಂದ್ರೆ ಹೆಣ್ಣು ಮಕ್ಕಳು ನಮ್ಮ ಹತ್ರ ಯಾರ ಹತ್ರ ಸೇಫಾಗಿ ಫೀಲ್ ಮಾಡ್ತಾರೆ, ಯಾರಿಂದ ತೊಂದರೆ ಆಗಲ್ಲ, ಯಾರ ಜೊತೆಲಿ ಹೆಣ್ಮಕ್ಳಿದ್ರೆ ಅವ್ರಿಗೆ ಸೇಫ್ಟಿ ಇರುತ್ತೆ, ಅವನೇ ನಿಜವಾದ ಗಂಡಸು. ಒಂದು ಹೆಣ್ಣನ್ನ ಗೌರವಿಸೋನು, ಒಂದು ಹೆಣ್ಣನ್ನ ಪ್ರೊಟೆಕ್ಟ್ ಮಾಡೋನು, ಅವಳ ಫೀಲಿಂಗ್ ಅನ್ನ ಅರ್ಥ ಮಾಡ್ಕೊಳ್ಳೋನು, ಅವಳಿಗೇನು ತೊಂದರೆ ಆಗದಂಗೆ ನೋಡ್ಕೊಳೋನು, ಅವನೇ ನಿಜವಾದ ಗಂಡಸು ಅಂತ ಹೇಳುತ್ತಾ ಈ ಲೈವ್ನ ಮುಗಿಸ್ತಾ ಇದ್ದೀನಿ. Thanks a lot, love you all. ಕಲ್ಲೆತ್ಕೊಂಬನ್ನಿ, ಏನೂ ಆಗಲ್ಲ. ಕೊಂದು ಅತ್ಯಾಚಾರ ಮಾಡಿದವ್ರಿಗೆ ಧರ್ಮಸ್ಥಳದಲ್ಲಿ ಏನೂ ಆಗಿಲ್ಲ ಅಂದ್ಮೇಲೆ ಕಲ್ಲೆತ್ಕೊಂಬಂದ್ರೆ ಸಾಯ್ತಾರೆ, ಕಲ್ಲೆತ್ಕೊಂಬಂದ್ರೆ ಆಕ್ಸಿಡೆಂಟ್ ಆಗ್ತಾರೆ. ಇವರೆಲ್ಲ ನಮ್ಮ ನಮ್ಮ ಮೈಂಡ್ಗಳ ಜೊತೆ ದೇವರನ್ನ ಇಟ್ಕೊಂಡು ಆಟ ಆಡಿದ್ದಾರೆ. ದೇವರೆಲ್ಲ ನೋಡ್ತಾ ಇದ್ದಾನೆ. ಆ ಧರ್ಮಸ್ಥಳ, ಆ ಮಂಜುನಾಥ, ಆ ಧರ್ಮಸ್ಥಳ ಅಣ್ಣಪ್ಪ ಎಲ್ಲ ನೋಡ್ತಾ ಇದ್ದಾನೆ. ಆ ಅಣ್ಣಪ್ಪನನ್ನ ಮತ್ತೆ ಆ dharmasthala manjunathanನ್ನ ಈ ಜೈನರ ಹಿಡಿತದಿಂದ ಹಿಂದೂಗಳ ಹಿಡಿತಕ್ಕೆ ಕೊಡ್ಬೇಕಾದಂತ ಒಂದು ಸಮಯ ಬರುತ್ತೆ. ಅಲ್ಲಿವರೆಗೂ ನಮ್ಮ ಹೋರಾಟ ಮುಂದುವರಿತದೆ. ನಮ್ಮ ಹಿಂದೂಗಳು ಧರ್ಮಸ್ಥಳವನ್ನ ಆಡಳಿತ ಮಾಡಬೇಕು. ಈ ಜೈನರಿಗೂ ಈ ಹಿಂದೂ, ನಮ್ಮ ಹಿಂದೂ ಶಿವನಿಗೂ ಸಂಬಂಧನೇ ಇಲ್ಲ. ಇವ್ರು ಪೂಜೆ ಮಾಡ್ಬೇಕಾರದು ಇವರು ಮಹಾವೀರನ್ನ, ಆ ಮಹಾವೀರನ ಪೂಜೆ ಮಾಡೋದು ಬಿಟ್ಟು ಹಿಂದೂ ಶಿವನ ದೇವಸ್ಥಾನದ ಮೇಲೆ ಈ ಜೈನರ ಕಬ್ಜಾ ಇದೆ. ಈ ಕಬ್ಜದಿಂದ ಇವರನ್ನ ಹೊರ ತೆಗಿಬೇಕಾಗಿದೆ. ಈ ಧರ್ಮಸ್ಥಳದ ಮಂಜುನಾಥನನ್ನ ನಾವೇ ಮತ್ತೆ ಬಿಡಿಸ್ಕೊಳ್ಬೇಕಾಗಿದೆ. ಆ ಮಂಜುನಾಥನನ್ನ ಬಿಡಿಸ್ಕೊಂಡು ಈ ಪಾಪವನ್ನ ನಾವೆಲ್ಲ ಸೇರಿ ತೊಳಿಬೇಕಾಗಿದೆ. ಧರ್ಮಸ್ಥಳದಲ್ಲಿ ನಮ್ಮ ಮೇಲೆ ಎಲ್ಲ ದೊಡ್ಡ ಜವಾಬ್ದಾರಿ ಇದೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks a lot, love you all. ಒಂದಲ್ಲ ಒಂದ್ ದಿವಸ ಆ ಧರ್ಮಸ್ಥಳ ದೇವಸ್ಥಾನ ಹಿಂದೂಗಳ ಕೈಗೆ ಬಂದೇ ಬರುತ್ತೆ. ನಾವು ತಗೊಂಡೇ ತಗೊಳ್ತೀವಿ. Thank you.